ರಾಷ್ಟ್ರ ರಾಜಧಾನಿ ನವದೆಹಲಿಯತ್ತ. ದೆಹಲಿ ಅಂದ ತಕ್ಷಣ ಈಗ ನೆನಪಿಗೆ ಬರ್ತಾ ಇರೋದು ಜೈಲಿನಲ್ಲಿರುವಂತಹ ದೆಹಲಿಯ ಮುಖ್ಯಮಂತ್ರಿ Arvind Kejriwal. ದೆಹಲಿಯ ಲಿಕ್ಕರ್ ಹಗರಣದ ಪ್ರಮುಖ ಆರೋಪಿ ಮುಖ್ಯಮಂತ್ರಿ Arvind Kejriwal ಸದ್ಯ ಇಡಿ ಬಂಧಿಸಿ ಜೈಲಿನಲ್ಲಿಟ್ಟಿದೆ. ಇದೆಲ್ಲದರ ಮಧ್ಯೆ ಆಮ್ ಆದ್ಮಿ ಪಕ್ಷ ಮತ್ತೊಂದು ದಾಳವನ್ನ ಉರುಳಿಸಿದೆ ದೆಹಲಿಯಲ್ಲಿ. ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಬೇರೊಬ್ಬರನ್ನ ಕೂರಿಸದೆ ಕೇಜ್ರಿವಾಲ್ ಜೈಲಿನಲ್ಲಿತ್ಕೊಂಡೇ ಸರ್ಕಾರವನ್ನ ನಡೆಸ್ತಾರೆ, ಆದೇಶವನ್ನ ನೀಡ್ತಾರೆ ಅನ್ನೋ ನಿರ್ಧಾರ ಹಾಗೆ ಆಗ್ತಿದೆ ಕೂಡ. ಎರಡೆರಡು ಆರ್ಡರ್ಸ್ ಕೊಟ್ಬಿಟ್ಟಿದ್ದಾರೆ ಜೈಲಿನಿಂದ. ಈ ಮೂಲಕ ಜೈಲಿನಿಂದಲೇ ಬಿಜೆಪಿಗೆ ಪೈಪೋಟಿ ನೀಡುವ ಯೋಜನೆಯನ್ನ ರೂಪಿಸ್ತಾ ಇದೆ ಆಮ್ ಆದ್ಮಿ ಪಕ್ಷ. ಇನ್ನು ಈ ಜೈಲಿಗೆ ಹೋಗೋ ವಿಚಾರ, ಜೈಲಿನಲ್ಲಿ ಆಡಳಿತವನ್ನ ನಡೆಸುವ ವಿಚಾರ ಇವತ್ತು ನಿನ್ನೆ ತೆಗೆದುಕೊಂಡ ನಿರ್ಧಾರವಲ್ಲ, ಪೂರ್ವ ಸಿದ್ಧತೆಯನ್ನ ಮಾಡ್ಕೊಂಡ್ಬಿಟ್ಟಿದ್ರ ಕೇಜ್ರಿವಾಲ್. ಯಾಕಂತಂದ್ರೆ 2022ರ ನವೆಂಬರ್ನಲ್ಲಿ ಸಿಬಿಐ ಚಾರ್ಜ್ ಶೀಟ್ ಸಲ್ಲಿಸ್ತು ಇದೇ ಲಿಕ್ಕರ್ ವಿಚಾರಕ್ಕೆ, ಲಿಕ್ಕರ್ ಡೀಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ತಕ್ಷಣವೇ ಆಮ್ ಆದ್ಮಿ ಪಕ್ಷ ಅಲರ್ಟ್ ಆಯ್ತು. Arvind Kejriwal ಅವರು ತಮ್ಮ ಆಪ್ತರನ್ನ ಕರೆದು ಒಂದು ತುರ್ತು ಸಭೆಯನ್ನ ನಡೆಸ್ಬಿಟ್ರು. ಇನ್ ಕೇಸ್ ಈ ಪ್ರಕರಣದಲ್ಲಿ ಅರೆಸ್ಟ್ ಆದ್ರೆ ಏನೆಲ್ಲ ಮಾಡಬೇಕು ಅನ್ನೋ ತಂತ್ರವನ್ನ ಅದೇ ಮೀಟಿಂಗ್ ನಲ್ಲಿ ನಡೆಸಿದ್ರು. ಕೇಜ್ರಿವಾಲ್ ಅವರು ಜೈಲಿನಿಂದಲೇ ಸರ್ಕಾರವನ್ನ ನಡೆಸಬೇಕಾ ಅನ್ನೋದ್ರ ಬಗ್ಗೆ ಕೂಡ ಅವತ್ತು ನಡೆದ ಸಭೆಯಲ್ಲಿ ಚರ್ಚೆ ಆಗಿತ್ತು. ಕೇವಲ ಪಕ್ಷದ ಆಂತರಿಕ ವಲಯದಲ್ಲಿ ನಿರ್ಧಾರ ತೆಗೆದುಕೊಂಡಿದ್ದು ಮಾತ್ರವಲ್ಲ, ಪಬ್ಲಿಕ್ ಒಪಿನಿಯನ್ ಅನ್ನ ಕೂಡ ಪಡ್ಕೊಳ್ಳಿಕ್ಕೆ ಮುಂದಾಯಿತು ಆಮ್ ಆದ್ಮಿ ಪಕ್ಷ. ಸಾರ್ವಜನಿಕರ ಅಭಿಪ್ರಾಯವನ್ನ ಸಂಗ್ರಹಿಸಿ ಸಾರ್ವಜನಿಕರು ಹೌದು Arvind Kejriwal ಅವರೇ ಜೈಲಿನಲ್ಲಿದ್ರು ಪರವಾಗಿಲ್ಲ, ಅಧಿಕಾರವನ್ನ ಮುಂದುವರಿಸಬೇಕು, ಆಡಳಿತವನ್ನ ನಡೆಸಬೇಕು ಅನ್ನೋ ಅಭಿಪ್ರಾಯ ಕೊಟ್ಟಿದ್ರು ಅನ್ನೋದು ಆಮ್ ಆದ್ಮಿ ಪಕ್ಷದ ಕ್ಲೈಮ್. ಅಭಿಯಾನದ ವೇಳೆ ಹೆಚ್ಚಿನ ಜನ ಹೌದು Arvind Kejriwal ಅವರನ್ನ ಅರೆಸ್ಟ್ ಮಾಡಿದ್ರು ಕೂಡ ಅವರು ಅಲ್ಲಿಂದಲೇ ಆಡಳಿತ ನಡೆಸಬೇಕು ಅಂತ ತಿಳಿಸಿದ್ರಂತೆ. ಜನರ ನಿಲುವನ್ನೇ Arvind Kejriwal ಇವಾಗ ಪಾಲನೆ ಮಾಡ್ತಿದ್ದಾರಾ ಗೊತ್ತಿಲ್ಲ, ಆಮ್ ಆದ್ಮಿ ಪಕ್ಷ ಹೇಳ್ಕೊಳ್ತಿರೋದಂತೂ ಹಾಗೆ. ಮತ್ತೊಂದು ಪ್ರಶ್ನೆ ಬರುತ್ತೆ, ಹಾಗಾದ್ರೆ ಜೈಲಿನಿಂದ ಸರ್ಕಾರವನ್ನ ನಡೆಸಬಹುದಾ? ನಮ್ಮ ಕಾನೂನು ಸಂವಿಧಾನ ಅದಕ್ಕೆ ಅವಕಾಶವನ್ನ ನೀಡುತ್ತಾ? ಅದಕ್ಕೆ ಸಂಬಂಧಪಟ್ಟ ಅಂಶವನ್ನ ಕೂಡ ಗಮನಿಸ್ತಾ ಹೋಗೋಣ. ದೇಶದಲ್ಲಿ 1951ರ ಜನತಾ ಪ್ರಾತಿನಿಧ್ಯ ಕಾಯ್ದೆ ಅನ್ನೋದು ಜಾರಿಯಲ್ಲಿದೆ. ಆ ಕಾಯ್ದೆಯ ಪ್ರಕಾರ 2 ವರ್ಷಕ್ಕಿಂತ ಅಧಿಕ ವರ್ಷದ ಜೈಲು ಶಿಕ್ಷೆಯಾದ್ರೆ 6 ವರ್ಷಗಳ ಕಾಲ ಅನರ್ಹರಾಗ್ತಾರೆ ಜನಪ್ರತಿನಿಧಿ, ಯಾವುದೇ ಚುನಾವಣೆಯನ್ನ ಕಂಟೆಸ್ಟ್ ಮಾಡೋ ಹಾಗಿಲ್ಲ. ಕೇಜ್ರಿವಾಲ್ ಅವರ ವಿಚಾರದಲ್ಲಿ ಈ ಕಾಯ್ದೆ ಅನ್ವಯ ಆಗ್ತಾ ಇಲ್ಲ. ಇಂಟ್ರೆಸ್ಟಿಂಗ್ ಅಂದ್ರೆ ಕೇಜ್ರಿವಾಲ್ ಅವರ ವಿರುದ್ಧ ಸಾಕ್ಷಿ ಇಲ್ಲ, ಅವರು ಆರೋಪಿ ಅಂತ ಕೂಡ ಪರಿಗಣಿಸಲಾಗಿಲ್ಲ, ಕೇಜ್ರಿವಾಲ್ ಅವರಿಗೆ ಶಿಕ್ಷೆ ಕೂಡ ಆಗಿಲ್ಲ, ವಿಚಾರಣೆಗೆ ಅವರು ಇನ್ನೂ ಒಳಪಟ್ಟಿಲ್ಲ, ಕೇಜ್ರಿವಾಲ್ ಬಂಧನ ಇನ್ನೂ ಕೂಡ ಅನರ್ಹತೆಯವರೆಗೂ ತಲುಪಿಲ್ಲ. 2 ವರ್ಷ ಅಂತ ಶಿಕ್ಷೆ ಆಗುತ್ತೋ, 2 ವರ್ಷಕ್ಕಿಂತ ಅಧಿಕ ಅಂತ ಆಗುತ್ತೋ ಕೋರ್ಟ್ ಇನ್ನೂ ತೀರ್ಮಾನವನ್ನ ಪ್ರಕಟಿಸಿಲ್ಲ. ಆದ್ರಿಂದ ಕೇಜ್ರಿವಾಲ್ ಅವರು ಜೈಲಿನಿಂದ ಸರ್ಕಾರವನ್ನ ನಡೆಸಬಹುದು ಅನ್ನೋದು ಒಂದು ವಲಯದಿಂದ, ಕಾನೂನು ಪಂಡಿತರ ಒಂದು ವಲಯದಿಂದ ಕೇಳೋಕ್ ಸಿಗ್ತಾ ಇರುವ ಮಾತು.
ಆದ್ರೆ ಅವಕಾಶ ಇದೆ ಅಂತ ಹೇಳಿ ಜೈಲಿನಿಂದ ಆಡಳಿತ ನಡೆಸ್ಬಿಡಬಹುದಾ? ಈಸಿನಾ? ಅದಕ್ಕೂ ಕೂಡ ಒಂದಷ್ಟು ಅಂಶವನ್ನ ಗಮನಿಸ್ತಾ ಹೋಗೋಣ. ಸಿಎಂ ಆದವರು ಜೈಲಿನಲ್ಲಿದ್ರೆ ಜೈಲಿನ ನಿಯಮವನ್ನ ಪಾಲನೆ ಮಾಡ್ಬೇಕಾಗತ್ತೆ. ಇತರೆ ಖೈದಿಗಳಿಗೆ ಯಾವ ರೀತಿ ನಿಯಮ ಇರುತ್ತೆ ಅದೇ ರೀತಿ ನಿಯಮ. ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತಿಗೆ ಯಾರನ್ ಬೇಕೋ ಅವರನ್ನ ಮೀಟ್ ಮಾಡಬಹುದು, ಹೇಗ್ ಬೇಕಾದ್ರೂ ಇನ್ಫಾರ್ಮೇಶನ್ ಆಚೆಯಿಂದ ಒಳಗ್ ತರಿಸ್ಕೊಳ್ಬಾರ್ದು, ಈ ರೀತಿ ಆಗೋದಿಲ್ಲ. ಇತರರಿಗೆ ಯಾವ ರೀತಿಯ ನಿಯಮ ಅಪ್ಲೈ ಆಗುತ್ತೋ ಕೇಜ್ರಿವಾಲ್ ಅವ್ರಿಗೂ ಕೂಡ ಅಂಥದ್ದೇ ನಿಯಮ ಅಪ್ಲೈ ಆಗತ್ತೆ. ವಾರಕ್ಕೆ 2 ಬಾರಿ ಹೊರಗ್ನವರ ಜೊತೆ ಸಭೆ ನಡೆಸುವಂತಿಲ್ಲ ಅನ್ನೋ ನಿಯಮ ಇವ್ರಿಗೂ ಅಪ್ಲೈ ಆಗತ್ತೆ. ಶಾಸಕರ ಭೇಟಿ, ಅಧಿಕಾರಿಗಳ ಸಭೆ ಮಾಡೋದು ಕಷ್ಟ, ಬಹಳ ಕಷ್ಟ. ಹತ್ತಾರು ಪರ್ಮಿಷನ್ಗಳನ್ನ ಕಾನೂನಾತ್ಮಕವಾಗಿ ತೆಗೆದುಕೊಳ್ಬೇಕಾಗತ್ತೆ. ಸಭೆ ನಡೆಸಬೇಕಿದ್ರೆ ಜೈಲು ಪ್ರಾಧಿಕಾರದ ಅನುಮತಿಯನ್ನ ಪಡ್ಕೊಳ್ಬೇಕು. ಕೋರ್ಟ್ ನಿರಾಕರಿಸಿದ್ರೆ, ಇನ್ ಕೇಸ್ ಈ ರೀತಿ ಸಭೆ ಮಾಡುವ ಹಾಗಿಲ್ಲ ಅಂತ ಹೇಳಿದ್ರೆ ಯಾವುದೇ ಸಭೆಯನ್ನ ನಡೆಸುವ ಅಧಿಕಾರ ಇರೋದಿಲ್ಲ ಮುಖ್ಯಮಂತ್ರಿ ಆಗಿದ್ರು ಕೂಡ. ಇನ್ನು ಇನ್ ಕೇಸ್ ಇದೆಲ್ಲ ಆಗೋಕ್ ಮುಂಚೆನೂ ನಾನು ಪರ್ಮಿಷನ್ ತಗೊಳ್ತೀನಿ, ಸಭೆ ನಡೆಸ್ತೀನಿ ಅಂತಂದ್ರೆ ಸರ್ಕಾರದ ಕೆಲವೊಂದಷ್ಟು ಫೈಲ್ಗಳು ಅತ್ಯಂತ ಗೌಪ್ಯತೆಯನ್ನ ಕಾಪಾಡುವಂತಹ ವಿಚಾರಗಳಾಗಿರುತ್ತೆ. ಆದ್ರೆ ಜೈಲಿನಲ್ಲಿ ಇಟ್ಕೊಂಡು ಅಧಿಕಾರ ನಡೆಸೋಕ್ ಹೋದ್ರೆ ಆ ಗೌಪ್ಯತೆ ಕಾಪಾಡೋದು ಬಹಳ ಕಷ್ಟವಾಗತ್ತೆ. ಕಷ್ಟ ನಷ್ಟದ ನಡುವೆ ಕೇಜ್ರಿವಾಲ್ ಅವರು ಜೈಲಿನಲ್ಲಿ ಇಟ್ಕೊಂಡೆ ಎರಡೆರಡು ಆರ್ಡರ್ ಅನ್ನ ಪಾಸ್ ಮಾಡಿದ್ದಾರೆ. ಹೀಗೆ ಮುಂದುವರಿಸ್ತೀವಿ ಅನ್ನೋ ಹಠವನ್ನ ಕೂಡ ಪ್ರದರ್ಶನ ಮಾಡ್ತಾ ಇದ್ದಾರೆ ಆಮ್ ಆದ್ಮಿ ಪಕ್ಷದವರು. ಈ ಸುದ್ದಿ ಇಲ್ಲಿಗೆ ಬಿಡೋಣ. ಯಾವಾಗೆಲ್ಲ Arvind Kejriwal ಅವರ ಈ ಜೈಲುವಾಸದ ಕುರಿತಾಗಿ ಅಪ್ಡೇಟ್ ಆಗುತ್ತೋ ಅಪ್ಡೇಟ್ ನೀವು Republic Kannada.